ನಾನು ನಿಮ್ಮ ಪ್ರೀತಿಯ ಗಿರೀಶ್ ಕಲ್ಸನ್ ಅವರು. ಇವತ್ತು ನಾನು ಬೆಂಗಳೂರಿನಲ್ಲಿರುವಂಥ ಲಾಲ್ಬಾಗ್ ಹತ್ರ ಬಂದಿದ್ದೀನಿ. ಇದು ಲಾಲ್ಬಾಗ್ ಹತ್ರ ಪುಷ್ಪ ಮೇಳ ಒಂದು ಪ್ರದರ್ಶನ ಕೂಡ ನಡೀತಾ ಇದೆ. ಇದರ ಜೊತೆಗೆ ಕೆಲವೊಂದು ಪ್ರಾಡಕ್ಟ್ಗಳನ್ನ ಕೂಡ ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಸೊ ಯಾವ ಪ್ರಾಡಕ್ಟು, ಯಾವೆಲ್ಲ ಪ್ರಾಡಕ್ಟ್ನಿಂದ ಏನೆಲ್ಲ ಒಂದು ಬೆನಿಫಿಟ್ ಸಿಗುತ್ತೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಮಸ್ತೆ ಮೇಡಮ್, ತಮ್ಮ ಹೆಸರು ಹೇಳಿ ನಮ್ಮ ವೀಕ್ಷಕರಿಗೆ.
ನಮಸ್ತೆ ಸರ್. ಸರ್, ನನ್ನ ಹೆಸರು ಅನುಷಾ. ನಾವು ಎಕೋ ವೈಬ್ ಅಂತ ಕಂಪನಿ ಹೆಸರು, ಅದರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ಇದೆಲ್ಲ ಎಕೋ ಫ್ರೆಂಡ್ಲಿ ಪ್ರಾಡಕ್ಟ್ಸ್. ಅಂದರೆ ನಾವು ನೋ ಪ್ಲಾಸ್ಟಿಕ್ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಬ್ಯಾಂಬೂ ವಾಟರ್ ಬಾಟಲ್ ಇದೆ, ಟೂತ್ ಬ್ರಷ್ ಇದೆ, ಟಂಗ್ ಕ್ಲೀನರ್ಸ್ ಇದೆ, ಇಯರ್ಬಡ್ಸ್ ಇದೆ, ನೀಮ್ ಪೆನ್ಸಿಲ್ಸ್ ಇದೆ, ಸ್ಟ್ರಾಗಳಿದೆ. ಸೊ ಈಗೆಲ್ಲ ಪ್ಲಾಸ್ಟಿಕ್ ಸ್ಟ್ರಾ ಯೂಸ್ ಮಾಡ್ತಾರೆ. ಅದ್ರ ಬದಲು ಸ್ಟೀಲ್ ಸ್ಟ್ರಾ ತಗೊಂಡ್ರೆ ನಮ್ಮ ಸ್ಟ್ರಾ ನಾವೇ ಯೂಸ್ ಮಾಡ್ಕೊಂಡು ನಮ್ಮ ಸ್ಟ್ರಾ ಕ್ಲೀನರ್ ಕೂಡ ಬರುತ್ತೆ ಅದಕ್ಕೆ. ಹಾಗೆ ನೀಮ್ ಕೂಮ್ಸ್ ಇದೆ, ಪ್ಲಾಂಟಬಲ್ ರಾಖೀಸ್ ಇದೆ. So this is the first time we are introducing ಇದು. ಈ ಪೇಪರ್ನ ಮತ್ತು ರಾಖಿನ ಎರಡನ್ನೂ ಪ್ಲಾಂಟ್ ಮಾಡ್ಬೋದು. ಪ್ಲಾಂಟ್ ಮಾಡಿದ್ಮೇಲೆ ಒಂದು ಗಿಡ ಬೆಳೆಯುತ್ತೆ. ಯೂಶಲಿ ಪ್ಲಾಸ್ಟಿಕ್ ರಾಖಿ ತೊಗೊಂಡು ಏನು ಮಾಡ್ತೀವಿ ನಾವು, ಕಟ್ಕೊಂಡು ಅದನ್ನು ಬಿಸಾಕ್ಬಿಡ್ತೀವಿ. ಇದನ್ನು ಯೂಸ್ ಮಾಡಿದ್ರೆ, I mean ಇದನ್ನು ಕಟ್ಟಿದ್ರೆ, ಸೊ ನೆಕ್ಸ್ಟ್ ಡೇ ಅವರು ಪ್ಲಾಂಟ್ ಮಾಡಿದಾಗ ಇನ್ನೊಂದು 7-8 ಡೇಸಲ್ಲಿ ಒಂದು ಗಿಡ ಬೆಳೆಯುತ್ತೆ. ಸೊ ಅದು ಒಂದು ಮೆಮೊರಿ ಆಗುತ್ತೆ. ಸೊ ಇದೇ ಥರ ಕೊಕೊನಟ್ ಶೆಲ್ಸ್ ಇದೆ, ಬಾಟಲ್ಸ್ ಇದೆ, ಬ್ಯಾಂಬೂ ವಾಟರ್ ಬಾಟಲ್. ಇದೆಲ್ಲ ಹಾಟ್ ಆ್ಯಂಡ್ ಕೋಲ್ಡ್ ಬರುತ್ತೆ ನಿಮಗೆ 10 to 12 hours. ಹಾಗೆ ಕಾಫಿ ಮಗ್ಸ್ ಇದೆ, ಇದೆಲ್ಲ ಕೊಕೊನಟ್ ಶೆಲ್ಸ್. ಸೊ ಕೋಕೋನಟ್ ಚಿಪ್ನು ಕೂಡ ನಾವು ಯೂಸ್ ಮಾಡಿಕೊಂಡು ಕಪ್ ಮಾಡಿದ್ದೀವಿ. ಸೊ ಯಾವುದೂ ವೇಸ್ಟ್ ಆಗಲ್ಲ ಅಂತ.
ಬ್ರಷ್.
ಯಾವ ಕಲರ್?
ಬ್ರಷು.
ಈ ಅರಣ್ಯದಲ್ಲಿ ಸಿಗುವಂಥ ಏನು ವಸ್ತುಗಳನ್ನ ನೀವು ತೆಗೆದುಕೊಂಡು ಇದು ಮಾಡ್ತೀರಿ, ಯಾವ್ಯಾವ ವಸ್ತುಗಳನ್ನ ನೀವು ತೆಗೆದುಕೊಂಡು ಈ ಒಂದು ಪ್ರಾಡಕ್ಟ್ನ ರೆಡಿ ಮಾಡಿದ್ದೀರಾ?
ಸರ್, ಇದೆಲ್ಲ ಬ್ಯಾಂಬೂದು. ಸೊ ಬಿದಿರಿಂದಾನೇ ಮಾಡಿರೋದು.
ಬಿದಿರಿಂದ ಈ ವಸ್ತುಗಳನ್ನ ರೆಡಿ ಮಾಡಿದ್ದೀರಾ.
ಹಾಂ, ಇದೆಲ್ಲ ಬೇವಿನ ಮರದ್ದು.
ಮತ್ತು
ಸೊ ಬೇವಿನ ಮರ ಅಂದರೆ ಮರದಲ್ಲಿ ಏನು ಕೊಂಬೆಗಳೆಲ್ಲ ಬೀಳುತ್ತೆ, ಅದರಿಂದ ಮಾಡಿರುವಂಥ ಪೆನ್ಸಿಲ್ ಇದು. ಇದು ನಾವು ಯಾವುದೇ ಥರ ಮರನ ಕಟ್ ಮಾಡಿಲ್ಲ. ಮತ್ತು ಚಿಕ್ಕ ಮಕ್ಕಳು ಏನು ಪೆನ್ಸಿಲ್ನ ಕಚ್ತಾರೆ, ಆ ಗ್ರಫಲ್ಗಳು ಅವ್ರ ಹೊಟ್ಟೆ ಒಳಗೆ ಹೋಗಿ ಒಬ್ಬೊಬ್ಬರಿಗೆ ಫುಡ್ ಪಾಯ್ಸನ್ ಆಗುತ್ತೆ. ಅದ್ರ ಬದಲು ನೀಮ್ ಪೆನ್ಸಿಲ್ ಕೊಟ್ಟಾಗ ಅವರು ಕಚ್ಚಿದಾಗ ಅವರು ಕಹಿ ಬಂದು ಪೆನ್ಸಿಲ್ ಕಚ್ಚೋದನ್ನ ಸ್ಟಾಪ್ ಮಾಡ್ತಾರೆ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದು ನಾವು ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಅದು ಬಿಟ್ಟರೆ ಇದು ತೆಂಗಿನ ಚಿಪ್ಪು.
ತೆಂಗಿನ ಚಿಪ್ಪು ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹೇಳಿ.
ಸೊ ಯೂಶಲಿ ನಾವೆಲ್ಲ ತೆಂಗಿನ ಚಿಪ್ಪನ್ನ ಇವಾಗೆಲ್ಲ ಬಿಸಾಕ್ತಾ ಇದೀವಿ. ಅದ್ರ ಬದಲು ಇದೊಂದು ಕಪ್ನ ನಾವು ಬೈ ಮಾಡ್ಕೊಂಡ್ರೆ, ಅಂದರೆ ವೇಸ್ಟಿಂದ ನಾವು ಒಂದು ಕಪ್ನ ನಾವು ಮಾಡಿದ್ದೀವಿ. ಅದೇ ಥರ ಮಗ್ಸ್ ದೊಡ್ಡದಿದೆ, ಸ್ಪೂನ್ಸು ಕೂಡ ನಾವು ಅದರಲ್ಲೇ ಮಾಡಿದ್ದೀವಿ. ಮತ್ತು ತೆಂಗಿನ ನಾರಿಂದ ನಾವು ಸ್ಕ್ರಬ್ಬರ್ನ ಮಾಡಿದ್ದೀವಿ. ಇದು ತೆಂಗಿನ ನಾರು, ಇದರಿಂದ ಸ್ಕ್ರಬ್ಬರ್ಸ್ನ ಮಾಡಿದ್ದೀವಿ. ಹಾಗೆ ಪ್ಲಾಂಟ್ ಹ್ಯಾಂಗರ್ ಕೂಡ ಮಾಡಿದ್ದೀವಿ. ಚಿಕ್ಕ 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 ಪ್ಲಾಂಟ್ಸ್ ಹಾಕೊಂಡು ಹ್ಯಾಂಗ್ ಮಾಡ್ಕೋಬೋದು ಆ ಥರ.
ನೋಡಿ ನೋಡಿ ವೀಕ್ಷಕರೇ, ಈಗ ಆಗಸ್ಟ್ 8 ತಾರೀಕಿಂದ ಹಿಡಿದು ಆಗಸ್ಟ್ 15ರವರೆಗೆ ಇಲ್ಲಿ ಲಾಲ್ಬಾಗದಲ್ಲಿ ಪುಷ್ಪ ಆಗಸ್ಟ್ 19ರವರೆಗೆ ಈ ಪುಷ್ಪ ಮೇಳ ಜರುಗ್ತಾ ಇದೆ ಪ್ರದರ್ಶನ. ಸೊ ನೀವು ಬಂದು ಈ ಒಂದು ಶಾಪ್ಗೆ ಭೇಟಿ ಕೊಡು, ಈ ಒಂದು ಪ್ರಾಡಕ್ಟ್ಗಳನ್ನು ಖರೀದಿ ಮಾಡಿ. ಒಳ್ಳೆ ಪ್ರಾಡಕ್ಟ್ ಇದೆ ಅಂತ ನಾನು ನಿಮಗೆ ಹೇಳೋಕ್ಕೆ ಬಯಸ್ತೇನೆ. ಮತ್ತು ಪರಿಸರ ಸ್ನೇಹಿಯಾದಂಥ ಒಂದು ಉತ್ಪನ್ನಗಳನ್ನು ಇವರು ರೆಡಿ ಮಾಡೋದ್ರಿಂದ ಆ ಸಮಾಜಕ್ಕೆ ಒಳ್ಳೆಯದಾಗತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತಾ ನಮಗೆ ಎಲ್ಲ ಮಾಹಿತಿ ನೀಡಿದ್ದಕ್ಕೆ thank you.
ನಾ ಹಿಂಗೆ ಮಡಗ್ಲಾ? ಎರಡು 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 ಲೈನ್ ಮುಗಿಸ್ತೇನೆ. ಹಂಗೆ ಮಡಗು.